ಎಲ್ಲರಿಗೂ ಕೂಡ ನಮಸ್ತೆ. ಈಗಿನ ದೈನಂದಿನ ದಿನಗಳಲ್ಲಂತೂ ಕೂದಲಿನ ಸಮಸ್ಯೆ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಯಾರನ್ನಾದರೂ ಕೇಳ್ರಿ, ಅವ್ರು ಹೇಳೋದೊಂದೇ, ಅಯ್ಯೋ ಕೂದಲು ತುಂಬ ಉದುರುತ್ತಾ ಇದೆ, ಹಾಗೆ ಬಿಳಿ ಕೂದಲಾಗ್ಬಿಟ್ಟಿದೆ ಅಂತ ಎಲ್ಲ ಹೇಳ್ತಿರ್ತಾರೆ. ಹಾಗಾಗಿ ಈ ಒಂದು ಬಿಳಿ ಕೂದಲಿನ ಸಮಸ್ಯೆಗೆ ಹಾಗೆ ಕೂದಲು ಉದುರುವಂತಹದ್ದಕ್ಕೆ ನಾನು ಮನೆಯಲ್ಲಿ ಯಾವ ರೀತಿ ಮದ್ದನ್ನು ತಯಾರಿಸಬೇಕು ಅಂತ ಹೇಳ್ಕೊಡ್ತೀನಿ.
ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to my channel. ಇವತ್ತು ನಾನು ಹೇರ್ ಪ್ಯಾಕ್ನ ಹಾಕೋತಾ ಇದ್ದೀನಿ. ಅಂದರೆ ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಿತ್ತು, ಮತ್ತು ಅಲ್ಲಲ್ಲೊಂದು ವೈಟ್ ಹೇರ್ಸ್ ಕೂಡ ಆಗಿತ್ತು. ಹಾಗಾಗಿ ನಾನು ಹೇರ್ ಪ್ಯಾಕ್ನ ಹಾಕೋತಾ ಇದ್ದೀನಿ. ನಾನು hair pack ಹಾಕೋದಕ್ಕೆ ನೋಡಿ, ಇಲ್ಲೆಲ್ಲ ವೈಟ್ ಹೇರ್ಸ್, ಚಿಕ್ಕ ಚಿಕ್ಕದಾದಂತಹ ವೈಟ್ ಹೇರ್ಸ್ ಕೂಡ ಆಗಿದೆ. ಇದಕ್ಕೆ ಬೆಸ್ಟು ಹೇರ್ ಪ್ಯಾಕ್ನ ನಾನು ಹಾಕೋತಾ ಇದ್ದೀನಿ. ನಾನು ಮುಂಚೆ ಎಲ್ಲ hair pack ಹಾಕ್ಕೊತಾ ಇದ್ದೆ, ಬಟ್ ತುಂಬ ದಿನದಿಂದ ಹಾಕೋದು ನಿಲ್ಲಿಸ್ಬಿಟ್ಟಿದ್ದೆ. ಈಗ ಅಮ್ಮನ ಮನೇಲಿ ಇರೋದ್ರಿಂದ ಅಮ್ಮ hair pack ಎಲ್ಲ ರೆಡಿ ಮಾಡಿದೆ. ಈಗ ಅಮ್ಮ ಹಚ್ಚುತ್ತೆ ನನಗೆ ಹೇರ್ ಪ್ಯಾಕ್ನ. ಬನ್ನಿ, ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡ್ರಂತೆ. ಪ್ಯಾಕ್ ಹಾಕೋದಕ್ಕೆ ನಾನು ಏನೇನೆಲ್ಲ ಬಳಸಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ.
ಇನ್ನು ಈ ಒಂದು hair pack ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾವು ಉಪಯೋಗಿಸ್ತಾ ಇರುವಂತಹ ವಸ್ತು ಬಂದುಬಿಟ್ಟು ಇಂಗ್ರೀಡಿಯೆಂಟು ಕರಿಬೇವು. ಎಲ್ಲರೂ ಮನೇಲೂ ಇದ್ದೇ ಇರುತ್ತೆ ಅಲ್ವಾ ಕರಿಬೇವು. ಸ್ವಲ್ಪ ಎಕ್ಸ್ಟ್ರಾ ತರಿಸ್ಕೊಳ್ಳಿ ಕೂದಲಿಗೆ ಅಪ್ಲೈ ಮಾಡೋದಕ್ಕೆ ಅಂತ. ಈ ಫ್ರೆಶ್ ಆಗಿರುವಂತಹ ಕರಿಬೇವನ್ನು ನಾನೀಗ ಹೇರ್ಗೆ ಅಪ್ಲೈ ಮಾಡುವಂತಹ ಮೊದಲನೇ ಇಂಗ್ರೀಡಿಯೆಂಟಾಗಿ ಬಳಸ್ತಾ ಇದ್ದೀನಿ. ಈ ಕರಿಬೇವಿನಲ್ಲಿ ತುಂಬ ರೀತಿಯಾದಂತಹ ಔಷಧೀಯ ಗುಣಗಳಿದೆ. ನಂತರ ನಾನು ಯೂಸ್ ಮಾಡ್ತಾ ಇರೋದು ದಾಸವಾಳದ ಎಲೆ. ಜೊತೆಗೆ ಇದ್ರ ಜೊತೆ ದಾಸವಾಳದ ಹೂಗಳನ್ನು ಕೂಡ ನಾವು ಈ ಒಂದು ಹೇರ್ ಪ್ಯಾಕಿಗೆ ಬಳಸ್ಬೋದು. ನಾನು ಸದ್ಯಕ್ಕೆ ಎಲೆಗಳನ್ನು ಬಳಸ್ತಾ ಇದ್ದೀನಿ, ನಿಮ್ಮಲ್ಲಿ ಇದ್ದರೆ ಹೂಗಳನ್ನು ಕೂಡ ಬಳಸಿ. ನಾನು ಸ್ವಲ್ಪ ಎಲೆಗಳನ್ನು ತೊಗೊಂಡು ಹೇರ್ ಪ್ಯಾಕಿಗೆ ಇದನ್ನು ಕೂಡ ಆ್ಯಡ್ ಮಾಡ್ತೀನಿ. ನಂತರ ಇದಕ್ಕೆ ಮೇನಾಗಿ ಬೇಕಾಗಿರೋದು ಆಲೋವೆರಾ, ಅಂದರೆ ಲೋಳೆ ಸರ ಅಂತ ಹೇಳ್ತಾರಲ್ವ, ಈ ಆಲೋವೆರಾನು ಕೂಡ ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ಮೆಹಂದಿ ಸೊಪ್ಪು, ಹಾಗೆ ನಾನು ದಾಸವಾಳದ ಹೂವು ಅಂತ ಹೇಳಿದ್ನಲ್ವ, ಇದೆಲ್ಲದೂ ಕೂಡ ನಾವು ಸೇರಿಸ್ಕೋಬೋದು. ಈ ಇಷ್ಟು ಮೂರು ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು ನಾನು ಹೇರ್ ಪ್ಯಾಕ್ನ ರೆಡಿ ಮಾಡ್ತೀನಿ. ಲೋಳೆ ಸರನ ಹಾಗೆ ಕಟ್ ಮಾಡಿ ಸಣ್ಣದಾಗಿ ಕೂಡ ಹಾಕೋಬೋದು, ಬಟ್ ನಾನು ಅದು ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಅದರೊಳಗೆ ಇರುವಂತಹ ಜೆಲ್ಲಿ ಟೈಪ್ ಇರುತ್ತಲ್ವ, ಅದನ್ನು ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ hair pack ರೆಡಿ ಆಗುತ್ತೆ. ನೋಡಿ, ಸಿಂಪಲ್ಲಾಗಿ hair pack ತುಂಬ ಬೇಗ, ಅಂದರೆ ಜಾಸ್ತಿ ರಿಸ್ಕ್ ಇರಲ್ಲ, ಏನಿರಲ್ಲ. ನಾವು ಪಾರ್ಲರಿಗೆ ಹೋಗ್ಬಿಟ್ಟು ಎಷ್ಟೊಂದು ದುಡ್ಡು ಖರ್ಚು ಮಾಡೋ ಬದಲು ಲೋಳೆ ಸರ ಅಂದರೆ ಆಲೋವೆರಾ, ದಾಸವಾಳದ ಎಲೆ, ನಂತರ ಈ ಒಂದು ಕರಿಬೇವು ಹೂವು ಎಲ್ಲದೂ ಕೂಡ ಮನೇಲಿ ಸಿಕ್ಕೇ ಸಿಗುತ್ತಲ್ವ, ಅದನ್ನು ಸೇರಿಸ್ಕೊಂಡು ಯಾವ ರೀತಿಯಾದಂತಹ ಪ್ಯಾಕ್ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ನಾವು ಯೂಸ್ ಮಾಡಿರುವಂತಹ ಕರಿಬೇವು, ದಾಸವಾಳದ ಎಲೆ ಅಥವಾ ಹೂವು ಆಗಿರ್ಬೋದು, ನಂತರ ಆಲೋವೆರಾ ಆಗಿರ್ಬೋದು, ಈ ಒಂದು ಗಿಡಗಳಿಂದ ನಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮಗೇನಾದರೂ ಗೊತ್ತಿದೆಯಾ? ಈ ಒಂದು ಕರಿಬೇವಿನಲ್ಲಿ ತುಂಬ ರೀತಿಯಾದಂತಹ ಪೋಷಕಾಂಶಗಳನ್ನ ನಾವು ನೋಡ್ತಾ ಬರ್ತೀವಿ. ಈ ಕರಿಬೇವಿನಲ್ಲಿ ಕಬ್ಬಿಣ ಅಂಶ ಹೆಚ್ಚಾಗಿರುತ್ತೆ, ಹಾಗೆ ಫೋಲಿಕ್ ಆ್ಯಸಿಡ್ ಕೂಡ ಇರುತ್ತೆ. ದಿನನಿತ್ಯ ಸೇವನೆಯಲ್ಲಿ ಪ್ರೆಗ್ನೆನ್ಸಿ ಇರೋರು ಇದನ್ನು ಅಂದರೆ ಈ ಎಲೆಗಳನ್ನು ಸೇವಿಸ್ತಾ ಬಂದರೆ ಅವರಿಗೆ ಕಬ್ಬಿಣದ ಅಂಶ ಹೆಚ್ಚಾಗಿ ದೊರಕುತ್ತೆ, ಹಾಗೆ ಮಗುವಿನ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ. ಹಾಗೆ ರಕ್ತದ ಕೊರತೆ ಏನಾದರೂ ಅನಿಮಿಯಾ ಥರ ಇದ್ದರೆ, ಅನಿಮಿಯಾದಿಂದ ಬಳಲ್ತಾ ಇರೋರು ಇದ್ದರೆ ಈ ಒಂದು ಕರಿಬೇವನ್ನು ಸೇವಿಸಿದ್ರೆ ಆ ಒಂದು ಅನಿಮಿಯಾದ ಕೊರತೆ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಜೀರ್ಣಕ್ರಿಯೆ ಸಾಮರ್ಥ್ಯ ಕೂಡ ಹೆಚ್ಚಾಗುತ್ತೆ. ಇನ್ನು ಮೇನಾಗಿ ನಾನು ಯೂಸ್ ಮಾಡ್ತಾ ಇರೋದು ಕೂದಲು ಸೊಂಪಾಗಿ ಬೆಳೆಯೋದಕ್ಕೆ, ಹಾಗೆ ಅಕಾಲಿಕ ನೆರೆ ಅಂತ ಹೇಳಿದ್ರೆ ಇನ್ನು ವಯಸ್ಸು ಚಿಕ್ಕದಿರುತ್ತೆ, ಆಗಲೇ ಅಜ್ಜಿಯವ್ರ ಥರ ಬಿಳಿ ಕೂದಲು ಬಂದುಬಿಟ್ಟಿರುತ್ತೆ ಅಲ್ವಾ, ಆ ರೀತಿ ಬರದೇ ಇರೋ ಥರ ಈ ಒಂದು ಕರಿಬೇವು ತಡೆಗಟ್ಟುತ್ತೆ. ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ, ಸೊಂಪಾಗಿ ಬೆಳೆಯೋದಕ್ಕೆ, ಹಾಗೆ ಕೂದಲು ಕಪ್ಪಾಗಿ ಇರೋದಕ್ಕೆ, ಅಕಾಲಿಕ ನೆರೆಯನ್ನು ತಡೆಗಟ್ಟೋದಕ್ಕೆ ಈ ಒಂದು ಕರಿಬೇವು ತುಂಬ ಮೇನ್ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ಅದಲ್ಲದೆ ಈ ಒಂದು ಕರಿಬೇವಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಹಾಗೆ ಇದನ್ನು ಸೇವನೆ ಮಾಡ್ತಾ ಬಂದರೆ ಬೊಜ್ಜು ಕೂಡ ಕರಗುತ್ತೆ. ಬೊಜ್ಜು ಕರಗಿಸೋದಕ್ಕೆ ಇದೊಂದು ಸೂಕ್ತ ಮನೆಮದ್ದು ಅಂತ ಹೇಳ್ಬೋದು. ಹಾಗೆ ಶ್ವಾಸಕೋಶದ ಸಮಸ್ಯೆಯಿಂದ ಯಾರಾದರೂ ಬಳಲ್ತಾ ಇದ್ದರೆ ಈ ಎಲೆಗಳನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ಒಂದು ಇದು ಬರುತ್ತಲ್ವ, ಒಂದು ಲೈನ್ ಟೈಪ್ ಬರುತ್ತಲ್ವ, ಆ ಒಂದು ಎಸಳನ್ನು ತಗೊಂಡು ಸೇವನೆ ಮಾಡ್ತಾ ಬಂದರೆ ಖಾಲಿ ಹೊಟ್ಟೆಯಲ್ಲಿ ನಿಜವಾಗ್ಲೂ ಎಲ್ಲ ರೀತಿಯಾದಂಥ ಆರೋಗ್ಯ ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ ಇರೋರು ಈ ಕರಿಬೇವನ್ನು ಸೇವನೆ ಮಾಡಿದ್ರೆ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ, ಇನ್ನು ಕೂದಲಿಗೆ ಹಚ್ಚಿದರೆ ಇನ್ನು ಕೂದಲಿನ ಆರೋಗ್ಯ ಯಾವ ರೀತಿ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ನಾನು ಕೂಡ ಮುಂಚೆ ಎಲ್ಲ ನಾನು ಕಾಲೇಜಿಗೆ ಹೋಗೋ ಟೈಮಲ್ಲೆಲ್ಲ 15 ದಿನಕ್ಕೊಂದ್ಸತಿ, ಟೈಮ್ ಆದರೆ ವಾರಕ್ಕೊಂದ್ಸತಿ ನಮ್ಮಮ್ಮ ಇದನ್ನೆಲ್ಲ ಮಾಡಿಬಿಟ್ಟು ಹಚ್ತಾಯಿತ್ತು. ಬಟ್ ಇವಾಗ ಮಗು ಆದಮೇಲೆ ನನಗೆ ಟೈಮೇ ಸಿಗೋದಿಲ್ಲ. ಇದನ್ನೆಲ್ಲ ಮಾಡಿ ಹಚ್ಕೊಂಡು ಕ್ಲೀನ್ ಅಂದರೆ ತೊಳ್ಕೊಳ್ಳೋದಕ್ಕೆಲ್ಲ ಟೈಮೇ ಆಗೋದಿಲ್ಲ. ಹಾಗಾಗಿ ಅಮ್ಮನ ಮನೇಲಿರೋದ್ರಿಂದ ನನಗೆ ಈ ರೀತಿ ಮಾಡೋಷ್ಟು ನಾನು ಕೂಡ 15 ದಿನಕ್ಕೊಂದ್ಸತಿ ಅಥವಾ ವಾರಕ್ಕೊಂದ್ಸತಿ ಟೈಮ್ ಆದರೆ ಇದನ್ನು ಡೈಲಿ ರೆಗ್ಯುಲರಾಗಿ ಅಪ್ಲೈ ಮಾಡ್ತೀನಿ. ನೀವು ಕೂಡ ಅಪ್ಲೈ ಮಾಡ್ತಾ ಬನ್ನಿ. ಅಲ್ಲದೆ ಈ ಒಂದು ದಾಸವಾಳದ ಎಲೆಯಲ್ಲೂ ಕೂಡ ತುಂಬ ರೀತಿಯಾದಂಥ ಪೋಷಕಾಂಶಗಳಿದೆ. ನಮ್ಮ ಕೂದಲಿನ ಬೆಳವಣಿಗೆಗೆ ಅದು ತುಂಬ ಸಹಾಯಕಾರಿಯಾಗುತ್ತೆ. ಅಷ್ಟಲ್ಲದೆ ಇನ್ನು ಲೋಳೆ ಸರ ನಿಜವಾಗ್ಲೂ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಈ ಲೋಳೆ ಸರದ ಈಗಿನ ಟ್ರೆಂಡಲ್ಲಂತೂ ಲೋಳೆ ಸರದ ಜ್ಯೂಸನ್ನ ಕುಡಿತಾರೆ, ನೋಡಿರ್ತೀರಲ್ವ ನೀವೆಲ್ಲ. ಕಂಪ್ಲೀಟಾಗಿ ತಲೆಗೆಲ್ಲ ಅಂದರೆ ಕೂದಲಿಗೆಲ್ಲ ಈ ಒಂದು ಹೇರ್ ಪ್ಯಾಕನ್ನು ಹಚ್ಕೊಂಡಾದ ನಂತರ ಒಂದು 2 ಗಂಟೆಗಳ ಕಾಲದಷ್ಟು ನಾವು ಇದನ್ನು ಡ್ರೈ ಆಗೋದಕ್ಕೆ ಬಿಡೋಣ. ನೀಟಾಗಿ ಅದರಲ್ಲಿರುವಂತಹ ಅಂಶ ಎಲ್ಲ ಕೂದಲಿನ ಬೇರುಗಳಿಗೆ ಹೋಗಬೇಕು. ಅದಾದ ನಂತರ ನೀವು ಹೇರ್ನ ವಾಶ್ ಮಾಡಿದ್ರೆ ಈ ರೀತಿಯಾದಂತಹ ಸಿಲ್ಕಿ ಹಾಗೆ ಸ್ಮೂತಿ ಸ್ಟ್ರಾಂಗ್ ಲಾಸ್ಟಿಂಗ್ ಹೇರ್ ನಿಮ್ಮದಾಗುತ್ತೆ ಅಂತ ಹೇಳ್ತೀನಿ ನಾನು. ನೀವು ಕೂಡ ಮನೇಲಿ ಸಮಯ ಸಿಕ್ಕಾಗ ನಿಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋಯಿಂದ ನಿಮಗೇನಾದರೂ ಯೂಸ್ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.